Welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ತಾಯಿ ವರಮಹಾಲಕ್ಷ್ಮಿ ತಮಗೆಲ್ಲ ಸುಖ, ಸಮೃದ್ಧಿ, ನೆಮ್ಮದಿ, ಸಂಪತ್ತು, ಧನಧಾನ್ಯ ಎಲ್ಲ ಕೊಟ್ಟು ನಿಮ್ಗೆ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ವಾರ ಭವಿಷ್ಯ ಆಗಸ್ಟ್ ಹತ್ತನೇ ತಾರೀಕಿಂದ ಹದಿನೇಳನೇ ತಾರೀಕು ತನಕ ಏನೆಲ್ಲ ದ್ವಾದಶ ರಾಶಿಗಳ ಫಲ ಇದೆ ಅಂತ ತಿಳ್ಕೊಳ್ಳೋಣ. ಈಗ ನೋಡಿ, ಮೊದಲನೇದಾಗಿ ಈ ವಾರದ ವಿಶೇಷತೆ ಏನು ಅಂದರೆ, ಮುಖ್ಯವಾಗಿ ನಮಗೆ ಗುರು ಸ್ವಂತ ಮನೆಯಲ್ಲಿ ಸಂಚಾರ. ಸ್ವಂತ ಮನೆ ಅಂದ್ರೆ ಅರ್ಥ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಮಾಡುತ್ತೆ. ಇಷ್ಟು ದಿವಸ ರಾಹು ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇತ್ತು, ಸ್ವಲ್ಪ ಕಟ್ಟಾಗ್ದಂಗೆ ಆಗಿತ್ತು. ರಾಹು ನೋಡಿ, ಒಂಬ ಗುರುದು ಒಂಬತ್ತನೇ ಮನೆ ದೃಷ್ಟಿ ಬೀಳ್ತಾ ಇತ್ತು ರಾಹು ಮೇಲೆ. ಸೊ ಈಗ ರಾಹು ನಕ್ಷತ್ರದಲ್ಲೇ ಇತ್ತು. ಈಗ ಗುರು ಸ್ವಂತ ನಕ್ಷತ್ರದಲ್ಲಿ ಅಂದರೆ ಪುನರ್ವಸು ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬಲ ಬರುತ್ತೆ. ಅಂದರೆ ನಿಮಗೆ ಗುರು ಯಾರ್ಯಾರಿಗೆ ಗುರು ಬಲಗಳಿದೆಯೋ ಅಂದರೆ ಐದನೇ ಮನೆ, ಏಳನೇ ಮನೆ, ಒಂಬತ್ತನೇ ಮನೆ, ಎರಡನೇ ಮನೆ, ಇವ್ರುಗಳಿಗೆ ಸ್ವಲ್ಪ ಹೆಚ್ಚಿಗೆ ಶುಭ ಫಲಗಳನ್ನೇ ನಿರೀಕ್ಷಿಸ್ಬೋದು ಅಂತ ಹೇಳ್ಬೋದು. ಎರಡನೇದು ನಮಗೆ ಸೂರ್ಯ ಸ್ವಂತ ಮನೆಗೆ ಸಂಚಾರ, ಸಿಂಹರಾಶಿಗೆ ಇದೇ ವಾರದಲ್ಲಿ ಹದಿನೈದನೇ ತಾರೀಕು ಹದಿನಾರನೇ ತಾರೀಕು ಸಂಚಾರ ಮಾಡೋಕೆ ಶುರು ಮಾಡುತ್ತೆ. ಹಾಗಾಗಿ ಸಿಂಹರಾಶಿ ನೋಡಿ, ಸಿಂಹರಾಶಿಗೆ ಹನ್ನೊಂದನೇ ಮನೆಯಲ್ಲಿ ಗುರು ಮತ್ತು ಶುಕ್ರರ ಯುತಿ. ಅದರಲ್ಲೂ ಇವಾಗ ನೋಡಿ, ಗುರು ನಿಮಗೆ ಪುನರ್ವಸು ನಕ್ಷತ್ರದಲ್ಲೇ ಸಂಚಾರ ಮಾಡ್ತಿರೋದ್ರಿಂದ ನಿಮ್ಮ ಪಂಚಮಾದಿ ಪೂರ್ವ ಪುಣ್ಯಾಧಿಪತಿ. ಸೊ ಏನಾದರೂ ನಿಮಗೆ ಒಳ್ಳೆ ವಿಷಯಗಳು ಈ ಎರಡು ಮೂರು ತಿಂಗಳಲ್ಲಿ ನಡೆಯುತ್ತೆ. ಎಸ್ಪೆಷಲಿ ಈ ವಾರದಲ್ಲಿ ಬಂದಿರೋದ್ರಿಂದ ಈ ವಾರದಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಂತರ ಶುಕ್ರ ಹನ್ನೊಂದನೇ ಮನೆ, ಮೂರನೇ ಮನೆ ಅಧಿಪತಿ ಮತ್ತು ಕರ್ಮಾಧಿಪತಿನೇ ಆಗಿರೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಏನಾದರೂ ನಿಮಗೆ ಗೌರವ ಸಿಗೋದ ಸಿಗೋದಾಗಲಿ ಅಥವಾ ಕೆಲಸ ಕಾರ್ಯಗಳು ತುಂಬ ದಿನದಿಂದ ನಿಧಾನ ಆಗಿದ್ರೆ ಅದು ಆಗ ಈಗ ಸ್ಟಾರ್ಟ್ ಆಗೋದಾಗಲಿ, ನಿಮಗೆ ಗುರು ಶುಕ್ರರಿಂದ ಲಾಭ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಿಂಹರಾಶಿಯವರಿಗೆ ಎರಡರಲ್ಲಿ ಕುಜ. ಸೊ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕು. ಮಾತು ಅಂದರೆ ಸಣ್ಣ ಪುಟ್ಟ ಜಗಳ ಆಗುವಂಥ ವಿಷಯಗಳು ಬರ್ಬೋದು. ನೋಡಿ, ಕುಜ ಎರಡನೇ ಮನೇಲಿದ್ದು ಅದು ಧನಭಾವ ಮತ್ತು ಕುಟುಂಬ ಭಾವ. ಧನಭಾವಕ್ಕೇನಂತ ತೊಂದರೆ ಇಲ್ಲ, ಆದರೆ ಕುಟುಂಬದಲ್ಲಿ ಸಣ್ಣ ಪುಟ್ಟ ಮಿಸ್ಅಂಡರ್ಸ್ಟ್ಯಾಂಡಿಂಗು, ಜಗಳಗಳು ಬರುವಂಥ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಸಿಂ ನೋಡಿ, ಭಾಗ್ಯಾಧಿಪತಿ ಆಗ್ತಾನೆ ಕುಜ ಸಿಂಹರಾಶಿಯವರಿಗೆ. ಜೊತೆಗೆ ಸಿಂಹರಾಶಿಯವರಿಗೆ ನಾಲ್ಕನೇ ಮನೆ ಅಧಿಪತಿ ಕೂಡ. ನಿಮಗೆ ಧನಭಾವದಲ್ಲಿದೆ ಅಂದರೆ ನಿಮಗೆ ಭೂಮಿಯಿಂದ ಲಾಭ ಇದೆ, ವ್ಯವಹಾರಗಳಿಂದ, ಭೂಮಿ ವ್ಯವಹಾರಗಳಿಂದ ಲಾಭ ಇದೆ. ಅಥವಾ ನಿಮಗೆ ಕನ್ಸ್ಟ್ರಕ್ಷನ್ ಇರಿದ್ರೆ ಅಥವಾ ರಿಯಲ್ ಎಸ್ಟೇಟಲ್ಲಿದ್ದರೆ ಅಥವಾ ಅಡ್ವೊಕೇಟ್ ಆಗಿದ್ದರೆ ಅಥವಾ ಸರ್ಜನ್ಗಳಾಗಿದ್ದರೆ ಇಂಥವ್ರಿಗೆಲ್ಲ ಲಾಭ ಚೆನ್ನಾಗಿದೆ. ಆದರೆ ಕುಟುಂಬದಲ್ಲಿ ಕುಜ ಏನಾಗುತ್ತೆ, ಇನ್ನು ದುಡ್ಡು ಕೊಡುತ್ತೆ, ಆದರೆ ಸ್ವಲ್ಪ ಭಿನ್ನಾಭಿಪ್ರಾಯಗಳು, ವಾದ ವಿವಾದಗಳು ಕೊಡುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಶನಿದ ದೃಷ್ಟಿ ಬೇರೆ ನೇರವಾಗಿ ಬೀಳುತ್ತೆ ಕುಜನ ಮೇಲೆ. ಸೊ ಹಾಗಾಗಿ ಲಿಟಿಗೇಷನು ಇಂಥ ವಿಷಯಗಳಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನೋಡಿ, ಇವರಿಗೆ ರಾಶಿಯಲ್ಲಿಯೇ ಕೇತು, ಜೊತೆಗೆ ಈ ವಾರಾಂತ್ಯದಲ್ಲಿ ಸೂರ್ಯನು ಬಂದು ಸೇರ್ಕೊತಾನೆ ರಾಶಿಯಾಧಿಪತಿ. ಸೊ ಇಷ್ಟು ದಿವಸದಲ್ಲಿ ಏನಾದರೂ ಆರೋಗ್ಯದಲ್ಲಿ ಚಿಂತೆ ಇದ್ದರೆ ಅದು ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ಸೂರ್ಯ ಯಾವಾಗ ಕೇತುನ ಮೀಟ್ ಮಾಡುತ್ತೋ ಆವಾಗ ಆರೋಗ್ಯದಲ್ಲಿ ಸ್ವಲ್ಪ ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ಗುರು ಬೇರೆ ಹನ್ನೊಂದರಲ್ಲಿದೆ. ಸೊ ಹಾಗಾಗಿ ಆರೋಗ್ಯ ವೃದ್ಧಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಏಳನೇ ಮನೆಯಲ್ಲಿ ರಾಹು ಚಂದ್ರ ಯುತಿ ಆಗುತ್ತೆ.
ಆಗ ಸ್ವಲ್ಪ ಪತಿ ಪತ್ನಿಯಲ್ಲಿ ವಾದ ವಿವಾದ ನಡೀಬೋದು ಮೊದಲನೇ ಎರಡು ದಿನ. ಯಾಕಂದ್ರೆ ಕುಜ ಎರಡರಲ್ಲಿದೆ, ರಾಹು ಜೊತೆ ಚಂದ್ರ ಸೇರಿದೆ ಹನ್ನೆರಡನೇ ಮನೆದು. ಹಾಗಾಗಿ ಪತಿ ಪತ್ನಿಯಲ್ಲಿ ಭಿನ್ನಾಭಿಪ್ರಾಯ ಒಂದೆರಡು ದಿನ, ನಂತರ ಅದು ಚೆನ್ನಾಗಿ ಹಾಕೊಂಡು ಹೋಗುತ್ತೆ. ಸೊ ಏನು ಅಂತ ತೊಂದರೆಗಳಿಲ್ಲ. ಸೊ ಒಟ್ಟಾರೆ ತಗೊಂಡ್ರೆ ಸಿಂಹರಾಶಿಯವರಿಗೆ ಚೆನ್ನಾಗಿದೆ ಈ ವಾರ ಅಂತಲೇ ಹೇಳ್ಬೋದು. ಸ್ವಲ್ಪ ರಾಹು ಶಾಂತಿ, ಚಂದ್ರ ಶಾಂತಿ ಅಗತ್ಯ. ಸೊ ಜಲಾಭಿಷೇಕ ಮಾಡೋದು, ರುದ್ರಾಭಿಷೇಕ ಮಾಡೋದು, ಒಂದು ಪ ಶಿವನ ಪಂಚಾಕ್ಷರಿ ಮಂತ್ರಗಳು ಹೇಳ್ಕೊಳೋದು, ಈ ಥರ ಸಣ್ಣ ಪುಟ್ಟ ಹಾಲು ಅಭಿಷೇಕ ಮಾಡೋದು ಶಿವನಿಗೆ, ನಂತರ ತಾಯಿ ಸೇವೆ ಮಾಡೋದು, ಇದೆಲ್ಲ ಸಣ್ಣ ಪುಟ್ಟ ಮಾಡ್ಕೋತಾ ಇದ್ದರೆ ಅಷ್ಟೇ ಸಾಕಾಗುತ್ತೆ. ಯಾಕಂದರೆ ಎರಡೇ ದಿನ. ಒಟ್ಟಾರೆ ಸಿಂಹರಾಶಿಯವರಿಗೆ ಮಿಶ್ರ ಫಲ ಅದು ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ಕುಜ ನಿಮ್ಮ ರಾಶಿಯಲ್ಲೇ ಇದೆ. ಕರ್ಮಸ್ಥಾನದಲ್ಲಿ ಈಗ ಗುರು ಬೇರೆ ಪುನರ್ವಸು ನಕ್ಷತ್ರ ಬಂತು. ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ. ಪರಾಕ್ರಮಾಧಿಪತಿ ಮತ್ತು ಅಷ್ಟಮಾಧಿಪತಿ ಕುಜ ನಿಮ್ಮ ರಾಶಿಯಲ್ಲೇ ಇದೆ. ಸೊ ಆ ಶನಿ ದೃಷ್ಟಿನೂ ಬೀಳ್ತಾ ಇರೋದ್ರಿಂದ ಪತಿ ಪತ್ನಿಯಲ್ಲಿ ವಾದ ವಿವಾದ ಆಗ್ಬೋದು, ಸ್ವಲ್ಪ ಎಚ್ಚರಿಕೆ ವಹಿಸಿ. ಬಿಸ್ನೆಸ್ ಪಾರ್ಟ್ನರ್ ಜೊತೆ ವಾದ ವಿವಾದ ಆಗ್ಬೋದು, ಸ್ವಲ್ಪ ಪೇಷನ್ಸ್ ಇಟ್ಕೋಬೇಕು. ನೋಡಿ, ಕರ್ಮಸ್ಥಾನದಲ್ಲಿ ಗುರು ಚೆನ್ನಾಗಿದೆ. ಗುರು ಪುನರ್ವಸು ನಕ್ಷತ್ರದಲ್ಲಿ ಅವಾಗ ಸಂಚಾರ ಮಾಡಿದಾಗ ಗೋಚರಿಸಿದ ನಿಮ್ಗೆ ಎರಡನೇ ಮನೆಯಲ್ಲಿ ದೃಷ್ಟಿ ಬೀಳುತ್ತೆ. ಸೊ ಕುಟುಂಬ ಭಾವದ ಮೇಲೆ ಸೊ ಹಣಕಾಸು ಬರೋ ಅಂತ ಚಾನ್ಸಸ್ ಹೆಚ್ಚಾಗುತ್ತೆ. ಈಗ ಯಾವ್ದಾನ ಹಳೆಯ ದುಡ್ಡು ಬರಬೇಕು ಅಂದರೆ ಬರುತ್ತೆ. ಬಟ್ ನಮ್ಗೆ ಇಲ್ಲಿ ಏನಾಗುತ್ತೆ, ಹನ್ನೊಂದರಲ್ಲಿ ಬುಧ ಮತ್ತು ಸೂರ್ಯರಿದ್ರು. ಈಗ ಈ ವಾರಾಂತ್ಯದಲ್ಲಿ ರವಿ ಹನ್ನೆರಡನೇ ಮನೆಗೆ ಬರುತ್ತೆ, ಸ್ವಸ್ಥಾನ ಕೇತು ಜೊತೆ ಸೇರ್ಕೊಂಡಿರುತ್ತೆ. ಸೊ ಖರ್ಚು ಸ್ವಲ್ಪ ಹೆಚ್ಚಾಗ್ಬೋದು, ಬಟ್ ಹಾಗೆ ಇನ್ಕಮ್ ಬರುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ ಬುಧನೂ ಹನ್ನೊಂದನೇ ಮನೆಯಲ್ಲಿದೆ ಕರ್ಮಾಧಿಪತಿಯಾಗಿ. ಸೊ ಇನ್ಕಮ್ಮು ಬರುತ್ತೆ. ಎರಡನೇ ಮನೆ ಅಧಿಪತಿಯಾದ ಶುಕ್ರನು ಕರ್ಮಸ್ಥಾನದಲ್ಲಿದೆ, ಶುಭಗ್ರಹ ಗುರು ಜೊತೆನೇ ಇದೆ. ಸೊ ಹಾಗಾಗಿ ಇನ್ಕಮ್ ಏನೋ ಬರುತ್ತೆ, ಹಂಗೆ ಖರ್ಚು ಇದೆ. ಸೊ ನಮ್ಗೆ ಈ ವಾರದಲ್ಲಿ ಅವೆರಡು ಬ್ಯಾಲೆನ್ಸ್ ಆಗುತ್ತೆ ಅಂತ ಹೇಳ್ಬೋದು. ಕನ್ಯಾ ರಾಶಿಯವರಿಗೆ ಆರನೇ ಮನೆಯಲ್ಲಿ ರಾಹು ಮತ್ತು ಚಂದ್ರನ ಯುತಿ ಆಗಿರೋದ್ರಿಂದ ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆ ಎರಡು ದಿನ ವಹಿಸಬೇಕು. ಸ್ವಲ್ಪ ಸೋಂಬೇರಿತನ, ಜಡಸ್ಸು, ಒಂದೆರಡು ದಿನ ಈ ಹಬ್ಬದ ಊಟ ಜಾಸ್ತಿ ಆಗ ಸ್ವಲ್ಪ ನಿಧಾನ ಅನ್ಸುತ್ತೆ ಎರಡು ದಿನ. ಬಟ್ ಆಮೇಲೆ ಮತ್ತೆ ಚೇತರಿಸ್ಕೊಳುತ್ತೆ. ವಾರಾಂತ್ಯದಲ್ಲಿ ಕೆಲಸ ಕಾರ್ಯದಲ್ಲಿ ಚುರುಕುತನನೂ ಬರುತ್ತೆ. ಕನ್ಯಾ ರಾಶಿಯವರಿಗೆ ಯಾವಾಗ ಸೂರ್ಯನು ಹನ್ನೆರಡನೇ ಮನೆಯಲ್ಲಿ ಈ ವಾರಾಂತ್ಯದಲ್ಲಿ ಸಂಚಾರ ಮಾಡ್ತಾನೋ, ಹಾಗಾಗಿ ಸೂರ್ಯನಿಗೆ ಈ ತಿಂಗಳು ಅಥವಾ ಈ ವಾರದಲ್ಲಿ ಪರಿಹಾರ ಬೇಕಾಗಿರುತ್ತೆ. ಗೋಧಿಯನ್ನು ಶಿವನ ದೇವಸ್ಥಾನಕ್ಕೋ ಅಥವಾ ನಾರಾಯಣನ ದೇವಸ್ಥಾನಕ್ಕೋ ವೆಂಕಟೇಶ್ವರನ ದೇವಸ್ಥಾನಕ್ಕೋ ಗೋಧಿಯನ್ನು ದಾನ ಕೊಡಿ. ಇಲ್ಲ ನಾಯಿಗೆ ಚಪಾತಿಯನ್ನು ಕೊಡೋದ್ರಿಂದ ಕೂಡ ಪರಿಹಾರ ಆಗುತ್ತೆ. ಇಲ್ಲ ಸೂರ್ಯ ಉದಯ ಸಮಯದಲ್ಲಿ ನೀವು ಪಕ್ಷಿಗಳಿಗೆ ಧಾನ್ಯ ಹಾಕೋದ್ರಿಂದ ಕೂಡ ನಿಮಗೆ ಸೂರ್ಯ ಪರಿಹಾರ ಆಗುತ್ತೆ. ಸೊ ಈ ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಕನ್ಯಾ ರಾಶಿಯವರಿಗೆ ಫಲ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಣ್ಣ ಸಣ್ಣ ಪುಟ್ಟ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಅದು ಅದನ್ನು ಪರಿಹಾರ ಆಗುತ್ತೆ. ನೆಕ್ಸ್ಟ್ ತುಲಾರಾಶಿ. ತುಲಾರಾಶಿಗೆ ಭಾಗ್ಯದಲ್ಲಿ ಗುರು ಸಂಚಾರ ಮಾಡ್ತದೆ. ಶುಕ್ರನ ಜೊತೆ ಪುನರ್ವಸು ನಕ್ಷತ್ರದಲ್ಲೂ ಈಗ ಹದಿಮೂರನೇ ತಾರೀಕಿಂದ ಸಂಚಾರ ಮಾಡ್ತಿರೋದ್ರಿಂದ ಇನ್ನೂ ಇವರಿಗೆ ಸ್ಟ್ರೆಂತ್ ಜಾಸ್ತಿ ಆಗುತ್ತೆ, ಲಾಭ ಹೆಚ್ಚಾಗುತ್ತೆ, ಶುಭ ಕಾರ್ಯಗಳಿಗೆ ಅನುಕೂಲ, ವಧುವರ ಅನ್ವೇಷಣೆಗೂ ಅನುಕೂಲ.
ಪಂಚಮದಲ್ಲಿ ನಮಗೆ ರಾಹು ಜೊತೆ ಚಂದ್ರ ಸೇರಿದಾಗ ಪ್ರೀತಿ ಪ್ರೇಮದಲ್ಲಿ ಈಗ ನೋಡಿ ಶುಕ್ರ ಒಂಬತ್ತರಲ್ಲಿ ಚೆನ್ನಾಗಿದೆ, ಆದರೂ ಕೂಡ ನಿಮ್ಗೆ ರಾಹು ಜೊತೆ ಯಾವ ಚಂದ್ರ ಸೇರ್ಕೋತೋ ಅವಾಗ ಏನಾಗುತ್ತೆ, ಸ್ವಲ್ಪ ಪ್ರೀತಿ ಪ್ರೇಮದಲ್ಲಿ ನಿರಾಸೆ ಆಗೋದಾಗಲಿ ಒಂದು ಎರಡೇ ದಿನ ಅದು ಒಂದು ಸ್ವಲ್ಪ ವಾದ ವಿವಾದ ಭಿನ್ನಾಭಿಪ್ರಾಯ ಇದೊಂದು ಎರಡು ದಿನ ಇರುತ್ತೆ, ಆಮೇಲೆ ಮತ್ತೆ ಸರಿ ಹೋಗುತ್ತೆ. ಇವ್ರಿಗೆ ಆರನೇ ಮನೆ ಶನಿ ವಕ್ರಿ ಆಗಿರೋದ್ರಿಂದ ಕೆಲಸ ಸ್ವಲ್ಪ ನಿಧಾನ ಅಂತ ಅನ್ಸ್ಬೋದು ನಿಮಗೆ. ಬಟ್ ನವೆಂಬರ್ ಮೇಲೆ ಅದು ಚೆನ್ನಾಗಾಗ್ಬಿಡುತ್ತೆ. ಬಟ್ ಈ ಗುರು ಶುಕ್ರರು ನಿಮ್ಮ ಭಾಗ್ಯದಲ್ಲಿರೋದ್ರಿಂದ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ, ಅದನ್ನು ಪರಿಹಾರನೂ ಮಾಡುತ್ತೆ ಅದನ್ನೇ. ಸೊ ನಿಮಗೆ ಮತ್ತೆ ಹನ್ನೊಂದರಲ್ಲಿ ಕರ್ಮಸ್ಥಾನದಲ್ಲಿ ಬುಧ ಭಾಗ್ಯಾಧಿಪತಿ ಮತ್ತು ಹನ್ನೆರಡನೇ ಮನೆ ಅಧಿಪತಿ ಕರ್ಮಸ್ಥಾನದಲ್ಲಿರೋದ್ರಿಂದ ಕೆಲಸದ ಮೇಲೆ ಎಲ್ಲನ ಫಾರಿನ್ ಹೋಗೋಕೆ ಅಥವಾ ಮನೆ ಈಗಿರೋ ಕ್ಷೇತ್ರದಿಂದ ದೂರ ಹೋಗುವಂಥ ಚಾನ್ಸಸ್ ಹೆಚ್ಚಾಗಿರುತ್ತೆ. ಈ ವಾರದಲ್ಲಿ ಒಂದು ಆಪರ್ಚುನಿಟಿ ಸಿಗ್ಬೋದು ಅಂತಲೇ ಹೇಳ್ಬೋದು, ಅಥವಾ ಕೆಲಸದಲ್ಲಿ ಟ್ರಾವೆಲಿಂಗ್ ಹೆಚ್ಚಾಗ್ಬೋದು ಅಂತ ಹೇಳ್ಬೋದು. ಹನ್ನೊಂದನೇ ಮನೆ ಅಧಿಪತಿ ಸೂರ್ಯ ವಾರಾಂತ್ಯದಲ್ಲಿ ಹನ್ನೊಂದರಲ್ಲೇ ಕೇತು ಜೊತೆ ಬರುತ್ತೆ. ಸೊ ಹಾಗಾಗಿ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡೋದಾಗಲಿ ಅಥವಾ ಏನಾದರೂ ನಮಗೆ ಆರೋಗ್ಯದಲ್ಲಿ ನಿಧಾನ ಆಗಿದೆ ಅಂದರೆ ಅದು ವೃದ್ಧಿ ಆಗೋಕೆ ಒಂದು ಚಾನ್ಸ್ ಇರುತ್ತೆ. ಸೊ ಯಾವಾಗ ಆತ್ಮಕಾರಕ ಸೂರ್ಯ ಸ್ವಸ್ಥಾನಕ್ಕೆ ಬರುತ್ತೋ ಆಗ ಸೂರ್ಯನಿಗೆ ಬಲ ಬಂತು ಅಂತ. ಸೊ ಅಲ್ಲಿ ನಮಗೇನಾದರೂ ಹೆಲ್ತ್ ಇಶ್ಯೂ ಏನಾದರೂ ಇದ್ದಲ್ಲಿ ಅದು ಸಾಲ್ವ್ ಆಗುತ್ತೆ ಅಂತ. ಒಟ್ಟಾರೆ ತೊಗೊಂಡ್ರೆ ತುಲಾರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ಅಷ್ಟಮದಲ್ಲಿ ಗುರು ಶುಕ್ರರ ಸಂಚಾರ ನಡೀತಾ ಇದೆ. ಭಾಗ್ಯದಲ್ಲಿ ಬುಧ ಅಷ್ಟಮಾಧಿಪತಿ ಮತ್ತು ಹನ್ನೊಂದನೇ ಮನೆಯ ಅಧಿಪತಿ ಭಾಗ್ಯದಲ್ಲಿರೋದ್ರಿಂದ ಈ ವಾರದಲ್ಲಿ ಏನಾದರೂ ಅವರು ಬ್ಯಾಂಕಿಂದ ಸಹಾಯ ಅಥವಾ ಸ್ಕೂಲಿಂದ ಸಹಾಯ ಏನಾದರೂ ಎಕ್ಸ್ಪೆಕ್ಟೇಷನ್ ಕಮ್ಯುನಿಕೇಷನ್ ಇಂದ ಮಾಡ್ತಿದ್ರೆ, ಅಗ್ರಿಮೆಂಟ್ ಇಂದ ಮಾಡ್ತಿದ್ರೆ ಈ ವಾರದಲ್ಲಿ ಆಗೋ ಚಾನ್ಸಸ್ ಚೆನ್ನಾಗಿದೆ. ನಂತರ ನೋಡಿ, ಇವರಿಗೆ ಪಂಚಮ ಅಂದ್ರೆ ಐದನೇ ಮನೆ ವೃಶ್ಚಿಕ ರಾಶಿಯವರಿಗೆ ಐದನೇ ಮನೆ ಶನಿ ವಕ್ರಿಯ ಆಗಿದೆ. ಸೊ ಹಾಗಾಗಿ ಮಕ್ಕಳ ವಿಚಾರದಲ್ಲಿ ಏನಾದರೂ ಒಂದು ಚಿಂತೆ ಕಾಡ್ತಾ ಇರುತ್ತೆ. ಮಕ್ಕಳು ಸೋಂಬೇರಿತನ ಆಗಿರ್ಬೋದು ಅಥವಾ ಮಕ್ಕಳಿಗೆ ಸಣ್ಣ ಪುಟ್ಟ ಕಾಲು ಏಟು ಬಿದ್ದಿರ್ಬೋದು. ಸೊ ಅದ್ರ ಬಗ್ಗೆ ಏನಾದರೂ ಚಿಂತೆ ಇರುತ್ತೆ. ನಾಲ್ಕನೇ ಮನೆಯಲ್ಲಿ ರಾಹು ಜೊತೆ ಚಂದ್ರ ಬೇರೆ ಸೇರ್ಕೊಳ್ಳುತ್ತೆ. ಈ ಎರಡು ದಿನ, ವಾರದ ಮೊದಲನೇ ಎರಡು ದಿನ ಚಂದ್ರ ಯಾವಾಗ ಸೇರ್ಕೊಳುತ್ತೋ ನಮಗೆ ಚಂದ್ರ ಏನು ನಿಮಗೆ ಭಾಗ್ಯಾಧಿಪತಿ ಆಗುತ್ತೆ. ಅದು ನಿಮಗೆ ನಾಲ್ಕನೇ ಮನೆ ರಾಹು ಜೊತೆ ಸೇರ್ಕೋದು. ಸೊ ತಾಯಿ ಹತ್ರ ಸ್ವಲ್ಪ ವಾದ ವಿವಾದಗಳು ನಡೀಬೋದು, ತಾಯಿ ಆರೋಗ್ಯದ ಚಿಂತೆ ಬರ್ಬೋದು, ಅಥವಾ ನಿಮಗೆ ಕಫ, ನೆಗಡಿ, ಕೆಮ್ಮು, ತಲೆನೋವು, ಮೈಗ್ರೇನು ಈ ಥರ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಈ ಎರಡು ದಿನ, ಮೂರನೇ ದಿನ ನಾಲ್ಕನೇ ದಿನದಿಂದ ಅದು ಸರಿಯಾಕೊಂಡು ಹೋಗುತ್ತೆ. ಇವಾಗ ನಿಮಗೆ ಬೇಕಾಗಿರೋದು ನಾಲ್ಕರಲ್ಲಿರೋ ರಾಹುದು ಪರಿಹಾರ. ಸೊ ಹಾಗಾಗಿ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ ಈ ಮಂತ್ರನ ಹೇಳ್ಕೊತಾ ಇರಿ. ಉದ್ದಿನ ಬೇಳೆಯನ್ನು ದುರ್ಗಾದೇವಿ ದೇವಸ್ಥಾನಕ್ಕೆ ಕೊಡಿ, ಇಲ್ಲ ದುರ್ಗಾದೇವಿಯ ಅಷ್ಟೋತ್ತರಗಳು ಹೇಳ್ಕೊಳ್ಳಿ. ಆಗಲಿ ದುರ್ಗಾದೇವಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಒಂದು ಹತ್ತು ನಿಮಿಷ ಕೂತು ನಿಮ್ಮ ಹೆಸರು ಅರ್ಚನೆ ಮಾಡಿಸೋದ್ರಿಂದ ಕೂಡ ವೃಶ್ಚಿಕ ರಾಶಿಯವರಿಗೆ ಒಳ್ಳೇದಾಗುತ್ತೆ. ನೋಡಿ, ವೃಶ್ಚಿಕ ರಾಶಿಯವರಿಗೆ ಚಂದ್ರ ನೀಚ ಅಂದ್ರೆ ವೃಶ್ಚಿಕ ರಾಶಿಯವರೇ ಅಂದ್ರೆ ಅಲ್ಲಿ ಚಂದ್ರನಿಗೆ ಬಲ ಕಡಿಮೆ ಅಂತ. ಅವರು ದುರ್ಗಾ ಆರಾಧನೆ ಮಾಡ್ತಾ ಇದ್ರೆ, ಶಕ್ತಿ ದೇವಿ ಆರಾಧನೆ ಮಾಡೋದು ಮಾಡೋಂಗಿದ್ರೆ ಅವ್ರಿಗೆ ಬಲನೂ ಚೆನ್ನಾಗಿರುತ್ತೆ, ಅವ್ರಿಗೆ ಬೇಗ ಕೆಲಸಗಳು ಆಗುತ್ತೆ.
ಈಗ ನಮಗೆ ವೃಶ್ಚಿಕ ರಾಶಿಯವರಿಗೆ ನಮಗೆ ನಾಲ್ಕನೇ ಮನೆ ರಾಹು ಪರಿಹಾರ ಆಯಿತು, ಚಂದ್ರನಿಗೂ ಅಷ್ಟೇ. ಖಂಡಿತ ನೀವು ತಾಯಿ ಸೇವೆ ಮಾಡ್ಬೋದು, ಇಲ್ಲ ಶಿವನ ಆರಾಧನೆ ಮಾಡೋದ್ರಿಂದ ಕೂಡ ನಿಮ್ಗೆ ಅದರಿಂದ ಅನುಕೂಲಗಳಾಗುತ್ತೆ. ಅಥವಾ ಜಲಾಭಿಷೇಕ ಮಾಡೋದು, ಅಥವಾ ಕ್ಷೀರಾಭಿಷೇಕ ಮಾಡಿಸೋದು, ರುದ್ರಾಭಿಷೇಕ ಮಾಡಿಸೋದು, ಇದರಿಂದ ಕೂಡ ಅನುಕೂಲಗಳಾಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು.